Welcome back to my YouTube channel. So ಇವತ್ತು ಬಿರಿಯಾನಿ ಮಾಡೋಣ ಅಂತ ಚಿಕನ್ ತಂದಿದ್ವಿ. ಸೊ ಬಿರಿಯಾನಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ವಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವು ಇವತ್ತು SBI card, ನಮ್ಮದೊಂದು ಕ್ರೆಡಿಟ್ ಕಾರ್ಡ್ ಇತ್ತು. ಸೊ ಅದಿವತ್ತು ಫಿನಿಶ್ ಆಗಿದೆ, ಇನ್ಸ್ಟಾಲ್ಮೆಂಟ್ಸ್ ಎಲ್ಲ ಫಿನಿಶ್ ಆಗಿದೆ. ಬಟ್ ಈ ಕಾರ್ಡ್ ತುಂಬ ಅಂದರೆ ತುಂಬ ನಮಗೆ ಕಿರಿಕಿರಿ ಮಾಡಿದೆ. ಅಷ್ಟಿಷ್ಟು ಅಂತಲ್ಲ, ಡೀಪ್ಲಿ ನಮಗೆ ನಿದ್ದೆ ಬರದಿರೋ ಥರನೂ ಮಾಡಿದೆ ಒಂದೊಂದು ಸಲ. ಯಾಕಂದರೆ ಕ್ರೆಡಿಟ್ ಕಾರ್ಡ್ಸ್ ಇದು ಅವ್ರ ಕಾಲ್ಸ್ ಬರೋದು, ಅದು ಇದು ಇನ್ಸ್ಟಾಲ್ಮೆಂಟ್ ಡ್ಯೂ ಅದು ಇದು ಅಂತ ಬರುವಾಗ ತುಂಬ ಅಂದರೆ ತುಂಬ ಹಿಂಸೆ ಮಾಡಿದೆ. ಫೈನಲಿ ಈ ಕಾರ್ಡನ್ನು ಹೆಂಗಾದರೂ ಮಾಡಿ ಬ್ರೇಕ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಬ್ರೇಕ್ ಮಾಡೋದಕ್ಕೆ ನೋಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಗಟ್ಟಿ ಇತ್ತು ಈ ಕಾರ್ಡು, ಬ್ರೇಕ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಫೈನಲಿ ಹೇಗಾದರೂ ಬ್ರೇಕ್ ಮಾಡೋಣ ಅಂದ್ಕೊಂಡು ಸ್ವಲ್ಪ ಆದರೂ ಬ್ರೇಕ್ ಆಯ್ತು ಆ ಕಾರ್ಡು. ಅಷ್ಟು ಗಟ್ಟಿ ಇತ್ತು ಕಾರ್ಡು. ಅದೆಷ್ಟು ಕಾರ್ಡ್ ಗಟ್ಟಿ ಇದೆಯೋ ಅಷ್ಟೇ ನಮಗೆ ತೊಂದರೆನೂ ಕೊಟ್ಟಿದೆ. ಸೊ ಯಾರೂ ಅಷ್ಟೇ ನಾನು ಹೇಳೋದು, ದಯವಿಟ್ಟು ಕ್ರೆಡಿಟ್ ಕಾರ್ಡ್ಸ್ ಅಂತೂ ಯಾರೂ ತೊಗೊಳಕ್ಕೆ ಹೋಗಬೇಡಿ, ಅಷ್ಟು ಕಿರಿಕಿರಿ ಮಾಡುತ್ತೆ ಕಾರ್ಡು. ಸೊ ಎಸ್, ಫೈನಲಿ ನಾವು ಅದನ್ನು ಬ್ರೇಕ್ ಮಾಡಿದ್ವಿ. It's a happy moment ಒಂದು. ಆ್ಯಂಡ್ ಬಿರಿಯಾನಿ ಮಾಡೋಕ್ಕಂತ ಹೋಗಿದ್ವಿ. ಸೊ ರೆಸಿಪಿ ಹಾಕೋಕ್ಕಾಗಿರಲಿಲ್ಲ, but finally biryani is ready to eat. So we are very happy. ಯಾಕಂದರೆ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ ಸ್ವಲ್ಪ ದಿನದಿಂದ, ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ. So please like, share and subscribe ನನ್ನ.